ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಶಶಿಕಲಾ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಎಸ್ ಎಲ್ ವಿ ಚಾನಲ್ ವತಿಯಿಂದ ಗೌರಿ ಗಣೇಶ ಹಬ್ಬದ ಪ್ರಯುಕ್ತವಾಗಿ ಎರಡು ನಿಮಿಷದ ವಿಡಿಯೋ ಛಾಯಾಗ್ರಹವನ್ನು ಹಮ್ಮಿಕೊಳ್ಳಲಾಗಿದೆ. ಎರಡು ನಿಮಿಷದ ವಿಡಿಯೋವನ್ನು ಗಣೇಶ ವಿಗ್ರಹದ ಮುಂದೆ ಚಿತ್ರೀಕರಣವನ್ನು ಮಾಡಿ S L V movie channel ಅವರಿಗೆ ಕಳಿಸಬೇಕಾಗಿದೆ. ಈ ವಿಡಿಯೋವನ್ನು ಕಳಿಸುವಂತ ಪ್ರತಿಯೊಬ್ಬರು ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗಳನ್ನು ಪಾವತಿಸಬೇಕಾಗಿದೆ. ಈ ಕಾರ್ಯಕ್ರಮದ ಸ್ಪರ್ಧೆಗಳು ಅರವತ್ತೈದಕ್ಕೂ ಮಿತಿ ಇರುತ್ತದೆ. ನೀವು ಕೊಟ್ಟಂತ ನೀವು ಕೊಟ್ಟಂತ ಎರಡು ನಿಮಿಷದ ವಿಡಿಯೋಗಳನ್ನು ಸೆಪ್ಟೆಂಬರ್ ಹದಿನೈದರಂದು ಚಾನಲಲ್ಲಿ ಬಿಡುಗಡೆ ಮಾಡಲು ಬಿಡುಗಡೆ ಮಾಡುತ್ತಾರೆ. ವಿಡಿಯೋವನ್ನು ಅಪ್ಲೋಡ್ ಮಾಡಿದ ನಂತರ ಯಾರಿಗೆ ಹೆಚ್ಚಿನ ರೀ ಹೆಚ್ಚಿನ ಸಂಖ್ಯೆಯಲ್ಲಿ ವ್ಯೂಸು, ಕಮೆಂಟ್ಸು ಮತ್ತು ಲೈಕ್ಸು ಬಂದಿರುತ್ತೋ ಅಂಥವರಿಗೆ ಬಹುಮಾನಗಳನ್ನು ನೀಡಲಾಗುತ್ತೆ. ಆ ಬಹುಮಾನಗಳು ಯಾವ ರೀತಿ ಇರುತ್ತವಪ್ಪ ಅಂದರೆ, ಮೊದಲನೇ ಬಹುಮಾನ ಮೂವತ್ತು ಸಾವಿರ, ಎರಡನೇ ಬಹುಮಾನ ಇಪ್ಪತ್ತು ಸಾವಿರ, ಮೂರನೇ ಬಹುಮಾನ ಹತ್ತು ಸಾವಿರ ನೀಡಲಾಗುತ್ತದೆ. ಈ ಬಹುಮಾನವನ್ನು ದೇವನಹಳ್ಳಿ ತಾಲೂಕು ಹಳೆ ಬಸ್ ಸ್ಟ್ಯಾಂಡ್ ಪ್ರವಾಸಿ ಮಂದಿರದಲ್ಲಿ ಅಕ್ಟೋಬರ್ ಎರಡರಂದು ಗಾಂಧಿ ಜಯಂತಿಯ ವಿಶೇಷವಾಗಿ ನೀಡಲಾಗುತ್ತದೆ. ಸ್ಪರ್ಧೆಯಲ್ಲಿ ಗೆದ್ದಂಥ ವಿಜೇತರಿಗೆ ದೇವನಹಳ್ಳಿ ತಾಲೂಕು ಹಳೆ ಬಸ್ ಸ್ಟ್ಯಾಂಡು ಪ್ರವಾಸಿ ಮಂದಿರದಲ್ಲಿ ಸೆಪ್ಟೆಂಬರ್ ಎರಡರಂದು ವಿತರಿಸಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಕೆಳಗೆ ನೀಡಿರುವಂಥ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳಿ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಈ ಕಾರ್ಯಕ್ರಮದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಎಂದು ನಾನು ನಿಮ್ಮಲ್ಲಿ ಕೋರುತ್ತೇನೆ. ನಿಮ್ಮ ಪ್ರೀತಿಯ ಶಶಿಕಲಾ ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಮುಂದೆ ಇರ್ತೇನೆ. ಧನ್ಯವಾದಗಳು.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ವೆಂಕಟೇಶ್ ಮಾತಾಡ್ತಾ ಇದ್ದೇನೆ. S L V movie channel ವತಿಯಿಂದ ಗೌರಿ ಗಣೇಶನ ಹಬ್ಬದ ಪ್ರಯುಕ್ತ ಭಕ್ತಿ ಗೀತೆಗಳ ವಿಡಿಯೋಗಳು ಸ್ಪರ್ಧೆಗಳು ಮಾಡುತ್ತಿದ್ದಾರೆ. ಮಾಡುವಂತ ಭಕ್ತಾದಿಗಳು ಗಣೇಶನ ವಿಗ್ರಹ ಮುಂದೆ ಎರಡು ನಿಮಿಷದ ವಿಡಿಯೋ ಚಿತ್ರೀಕರಣವನ್ನು ಮಾಡಿ ಚಾನಲ್ ಅವರಿಗೆ ತಲುಪಿಸಬೇಕಾಗಿ ಕೋರುತ್ತಿದ್ದಾರೆ. ಭಾಗವಹಿಸುವ ಕಲಾವಿದರು ಒಂಬೈನೂರ ಒಂಬತ್ತೊಂಬತ್ತು ರೂಪಾಯಿ ಅಮೌಂಟನ್ನು ಪಾವತಿ ಮಾಡಿಸಬೇಕು. ಅಲ್ಲಿಂದ ಗರಿಷ್ಠ ಅರವತ್ತೈದು ವಿಡಿಯೋಗಳಲ್ಲೂ ಮಿತಿ ಇರುತ್ತದೆ ಸ್ಪರ್ಧೆಗೆ. ಬಹುಮಾನ, ಮೊದಲನೇ ಬಹುಮಾನ ಮೂವತ್ತು ಸಾವಿರ, ಎರಡನೇ ಬಹುಮಾನ ಇಪ್ಪತ್ತು ಸಾವಿರ, ಮೂರನೇ ಬಹುಮಾನ ಹತ್ತು ಸಾವಿರವಿರುತ್ತದೆ. ಬಹುಮಾನ ವಿತರಿಸುವ ಸ್ಥಳ ದೇವನಹಳ್ಳಿ ತಾಲೂಕು ಹಳೆ ಬಸ್ ಸ್ಟ್ಯಾಂಡ್ ಹತ್ತಿರ ಪ್ರವಾಸಿ ಮಂದಿರದಲ್ಲಿ ಅಕ್ಟೋಬರ್ ಎರಡರಂದು ವಿತರಿಸಲಾಗುವುದು. ಗರಿಷ್ಠ ವಿಡಿಯೋಗಳ ಗರಿಷ್ಠ ಅರವತ್ತೈದು ಮಿತಿ ಇರುತ್ತದೆ ಸ್ಪರ್ಧೆಗೆ. ಎಲ್ಲ ಸ್ಪರ್ಧಾರ್ಥಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಸ್ಪರ್ಧೆಗಳನ್ನು ಒಬ್ಬರು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ ಮೇಲೆ ವ್ಯೂಸು, ಲೈಕ್ಸು, ಕಾಮೆಂಟ್ಸು ಯಾರಿಗೆ ಹೆಚ್ಚಿರುತ್ತದೋ ಅವರಿಗೆ ಮೊದಲನೇ ಬಹುಮಾನ, ಎರಡನೇ ಬಹುಮಾನ, ಮೂರನೇ ಬಹುಮಾನ ಅಂತ ವಿತರಿಸಲಾಗುವುದು. ಈ ಸ್ಪರ್ಧೆಯ ಒಂದು ಭಕ್ತಿಗೀತೆಗಳ ಸ್ಪರ್ಧೆಯನ್ನು ಎಲ್ಲರೂ ಭಾಗವಹಿಸಿ ಎಲ್ಲರೂ ಜಯಶೀಲರಾಗಿ. ನಮಸ್ತೆ. ಕಟ್ ಮಾಡಿ.
I don't mean no disrespect, but no way. I can't listen to you, I do this my own way. This is not the game, no, I don't play. And you wasn't game before, so.